Hi hello friends, welcome back to our YouTube channel wearefarmers one. ಇಲ್ಲಿ ನೋಡಕತ್ತಿರಲ್ಲ, ಫಸ್ಟ್ ಟೈಮ್ ಫಸ್ಟ್ನೇ ದಿನ ಹತ್ತಿ ಊರಿದ ಹೊಲ ಇದು. ಈಗ ಮನೆಯಲ್ಲಿ ಮತ್ತು ಹೊಲ್ದಾಗ ನಿನ್ನೆ ತೊಗರಿಯಾಗ ಅದು ಹೊಡೆದ್ನಲ್ಲ ಕುಂಟಿ, ಅದ್ರ ಬಗಲಾಗ ಊರಿದ ಹತ್ತಿ ಎಲ್ಲ ಕುಂಟಿ ಹೊಡೆದಾಯ್ತು. ಅದೇನು ತೋರ್ಸಕ್ಕೆ ಹೋಗಲಿಲ್ಲ, ನಾನೇ ಹೊಡೆದ್ನಲ್ಲ ಇರ್ತಾನೆ. ಮತ್ತು ಮ್ಯಾಗ ಮ್ಯಾಗ ಅದ್ಯಾಕೆ ತೋರ್ಸಂತ ತೋರ್ಸಕ್ಕೆ ಹೋಗಲಿಲ್ಲ. ಈಗ ಸದ್ಯಕ್ಕೆ ಫಸ್ಟ್ ಟೈಮ್ ಊರಿದ್ವಲ್ಲ ಆ ಹೊಲಕ್ಕೆ ಕುಂಟಿ ಹೊಡಕ್ಕೆ ಬಂದೀಗ ಅದೆಲ್ಲ ಆಯ್ತು ಆಯಿತು. ಇದು ಒಂದು ಪಟ್ಟಿ ಉಳ್ದೀಗ ಸದ್ಯಕ್ಕೆ. ಎತ್ತುಗಳು ಅಲ್ಲಿ ಮೂಲೆ ಕಾಣ್ತವೆ ಇಲ್ಲ ನಿಮ್ಗೆ ತೋರಿಸ್ತೀರಿ ಅಲ್ಲಿ. ಇಲ್ಲಿ ಯಾವ ಗಳ್ಯಾದ ಕಟ್ಟಿನಿ ಈಗ ಸದ್ಯಕ್ಕೆ. ನೀರಲ್ಲ ಬಿಸಿಲಾದ್ರೆ ನೀರು ತೊಗೊಂಡು ಬಂದೀನಿ. ನೀರಲ್ಲಿ ಮಾವಿನ ಗಿಡಕ್ಕೆ ನೆರಳು ಗಿಡಕ್ಕೆ ಬಂದೀನಿ ಸದ್ಯಕ್ಕೆ, ಯಾಕಂದ್ರೆ ಬಿಸಿಲದ. ಅಲ್ಲಿ ಬಿಟ್ನಿ ಅಂದ್ರೆ ನೀರು ಕಾಯ್ತಾವಂತ ನೀರಲ್ಲಿ ಇಟ್ಟು ಹೋಗಿ ಮತ್ತೆ ಈಗ ಫಸ್ಟ್ ಆ ಸೈಡ್ ಐತಿ ಕಾಣ್ತಲ್ಲ ಹಚ್ಚಿಗೆ ಇದನ್ನ ಇಡೋಣ. ಅಲ್ಲೇ ಇದ್ದೇನೆ ಬಿಡಬೇಕು. ಭಾಳ ಉದ್ದಕ್ಕದ, ಎರಡು ಎರಡೂವರೆ ಎಕರೆ ಇರ್ಬೋದು ಹೊಲ ಇದು, ಅಷ್ಟೇನು ಗೊತ್ತಿಲ್ಲ ನನಗನ. ಸದ್ಯಕ್ಕೀಗ ಹೊಡಿಕೈತಿನಿ. ಕಸ ಏನು ಅಷ್ಟಿಲ್ಲ, ಇಲ್ಲಿ ಸ್ವಲ್ಪ ಕಾಣುತ್ತೆ, ಇಲ್ಲಿ ಸ್ವಲ್ಪ ಕಾಣುತ್ತೆ, ಅಲ್ಲಿ ಮೂಲೆಗೆ ಈ ಸೈಡ್ ಕಸ ಏನು ಭಾಳ ಇಲ್ಲ. ಅಂದ್ರೆ ಹೊಡಿಬೇಕಲ್ಲ, ಕಳೆ ಹೊಡೆದಾಗೆಲ್ಲ ಬೆಳೆಗಳಿಗೆ ಸ್ವಲ್ಪ ಬೆಳವಣಿಗೆ ಚಲೋ ಆಗ್ತದೆ. ಬೇರೆ ಹರಿದ್ರೆ ಬೆಳವಣಿಗೆ ಚಲೋ ಆಗ್ತದೆ. ಸೊ ಹೊಲನೂ ಕ್ಲೀನಾಗಿರ್ತಂತ ಹೊಡೆದಂಗೆ. ಈ ಸೈಡ್ ಎಲ್ಲ ಮ್ಯಾಗೆಲ್ಲ ಹೊಡೆದಾರ, ಇದು ಪಟ್ಟಿಲ್ಲ ಅದ್ರ ಮ್ಯಾಗಿಂದ ಹೊಡೆದಾರ. ನಾನು ಹೊಡಿತೀನಿ ಈಗ ಸದ್ಯಕ್ಕೆ. ಅದುಗಳೆಲ್ಲ ರೆಡಿ ಆಗ್ಯಾವ. ಈಗ ಒಂದು ಅರ್ಧ ಎಲ್ಲ ಫುಲ್ ಅರ್ಧ ಹೊಡೆದ್ಗಳೇ ತೋರಿಸ್ತೀನಿ ಗಳೆ ಹೆಂಗೆ ಆಡಕತ್ತ ನೋಡಕತ್ರಿ. ನೋಡಕತ್ರಿಲ್ಲ, ಆಗಳೇನೆ ಅರ್ಧ ಹೊಲ ಆದಾಗ ಗಳೆ ತೋರ್ಸ್ಬೇಕು ಮಾಡಿದ್ದೆ, ಬಿಸಿಲದಿತ್ತು ಏನು ಗಳೆ ನಾವು ಸಾವಕಾಶ ನಿಂತ್ಕೊಂಡು ನಿಂತ್ಕೊಂತ ಹೊಡೆದನಿ. ಕರೆಕ್ಟ್ ಗಳೆ ಹೊಡೆದಾಯ್ತು ಸದ್ಯಕ್ಕೆ. ಈಗ ಎಲ್ಲ ಬರೀ ಹತ್ತಿ ಕಾಣ್ತಾವ ಈ ಸೈಡಿಗೆಲ್ಲ ಎಡಿ ಹೊಡೆದೇಸಿ ಕ್ಲೀನ್ ಮಾಡ್ಬೇಕು. ಮತ್ತೆ ಈಗ ಆಲ್ಮೋಸ್ಟ್ ಎಲ್ಲ ಹಸ ಕಾಣುತ್ತೆ, ಇಲ್ಲಿ ಸ್ವಲ್ಪ ಕಾಣಕತ್ತ, ಯಾಕಂದ್ರೆ ಸ್ವಲ್ಪ ಬಿಗದಂಗೆ ಆಯ್ತು ನೀರು ನಿಂತಿದ್ದಲ್ಲಿ. ನೀರು ನಿಂತಾಗ ಫುಲ್ ಬಿರುಸಾಗಿಬಿಟ್ಟದ, ಅದಕ್ಕೆಲ್ಲ ಏನು ಕಸ ಇರಲಿಲ್ಲ. ಅರ್ಧೊಟ್ಟು ಅರ್ಧ ಎಲ್ಲ ಉಳ್ದ ಉಳ್ದದ್ದು ಅದು ಇನ್ನೊಂದು ಸತಿ ಕುಂಟಿ ಹೊಡೆ ಹೊತ್ನಾಗ ಆಗ್ತದೆ. ಈಗ ಜಸ್ಟ್ ಆಯ್ತು, ಲಾಸ್ಟ್ನೇ ಸುತ್ತ ತಂದು ಇಲ್ಲಿಂದ ಸ್ನೇಹ ತಗೊಂಡು ಇವತ್ತಿಗೆ ಇವತ್ತಿಗೆ ಟೋಟಲು ನಮ್ಮದೊಂದು ಆರು ಎಕರೆ ಟೋಟಲ್ ಹದಿನೈದು ಎಕರೆ ಹೊಲ ಮೂರು ದಿನದಾಗ, ಏನೋ ಮೂರು ದಿನ ಕಂಪ್ಲೀಟ್ ಆಗಲ್ಲ. ಈಗ ಮೂರು ಇಪ್ಪತ್ತೈದು ಆಗ್ಯದ. ಮೂರು ದಿನದಾಗ ಹದಿನೈದು ಎಕರೆ ಹೊಲ ಕುಂಟಿ ಅರ್ಧ ಹರಿಗಿದಂಗೆ ಆಗ್ಯದ ನೋಡಿ ಟೋಟಲ್. ಇಷ್ಟು ದಿನದಾಗ ಇದು ಮೂರು ಇದೇ ಸ್ವಲ್ಪ ಫಾಸ್ಟಾಗಿ ಬಿಡ್ತದೆ ಗಳೆ. ಮತ್ತು ಇಷ್ಟು ದಿನ ಏನು ಭಾಳ ಸ್ಲೋ ಹೊಡಿತಿದ್ವಿ, ದಿನಕ್ಕೆ ಎರಡು ಎರಡು ಎಕರೆ ಮೂರು ಎಕರೆ ಹೊಡೆದು ಬಿಟ್ಬಿಡ್ತಿದ್ದೆ ಗಳೆ. ಈ ವರ್ಷನೇ ದಿನಕ್ಕೆ ಐದು ಎಕರೆ ಹೊಡೆದಂಗೆ ಆಗ್ತದೆ, ಎರಡು ಎರಡು ಎಕರೆ ಹೆಚ್ಚಿಗೆ ಟೋಟಲ್ ಹದಿನೈದು ಎಕರೆ ಮೂರು ದಿನದಾಗ ಹೊಡೆದಂಗೆ ಆಗ್ಯದ. ಈಗ ಸದ್ಯಕ್ಕೆ ಏನಿಲ್ಲ, ಇವತ್ತಂತ್ರ ಜಲ್ದಿ ಬಿಟ್ಟಂಗೆ ಆಗ್ತದೆ ಗಳೆ. ಓಕೆ, ಅಲ್ಲಿ ಮೇವದು ಹಾಕಿ ಎತ್ತುಗಳು ತಿಂದು ಮಕ್ಕಂತಾವ.
ನಾಳೆ ಹೊಡೆದಂದ್ರೆ ಎಡಿ ಹೊಡಿತೀವಿ, ತೋರಿಸ್ತೀನಿ. ಎಡಿ ಅದು ಹೊಡಿಕೈತಿ ಅಂದ್ರೆ ತೋರಿಸ್ತೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾರು ಹೇಳ್ಬೇಕಂತಂದ್ರೆ ಕೆಳಗಡೆ ಕಾಮೆಂಟ್ ಮಾಡಿರಿ. ಅಲ್ಲಿವರೆಗೂ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್. ಸದ್ಯಕ್ಕೆ ಇವೆಲ್ಲ ಹಗ್ಗದೆಲ್ಲ ಬಿಚ್ಚಿ ಹಚ್ಚಿ ದಿಂಡನ ನಗದ ಮ್ಯಾಗ ಹಾಕ್ಯಂತ ಹಗ್ಗೆಲ್ಲ ಸುತ್ಕೊಂತ ಆಸೆ ಹಾಕ್ಯಂತ ಮನೆಗೆ ಹೋಗ್ತೀನಿ. ಹಾಂ, ದಿಂಡೆಲ್ಲ ಬಿಚ್ಚಿ ನಗಕ್ಕೆ ಆಸೆ ಹಾಕಿಸಿ ನೀರು ತಂದಿಲ್ಲ ಬಾಟ್ಲಿ, ಅದಲ್ಲಿ ಅದ್ರಾಗ ಇಟ್ಟಿಗೆ ಹಗ್ಗ ಕಟ್ಟೀನಿ. ಏನ ಎತ್ತಿದ ನೋಡ್ರಿ, ಇದು ಮುಂದೆ ಹೊಂಟದ, ಇದು ಹಿಂದೆ ಹೊಂಟದ. ಮನೆಗೆ ಅಂದ್ರೆ ಸಾಕು, ದರ ದರ ಹೇಳ್ಕೊಂಡು ಹೋಗ್ತದೆ. ಹೊಲಕ್ಕೆ ಬರೋ ಹೊತ್ತಿಗೆ ನೋಡ್ಬೇಕಿತ್ತ, ಆವಾಗ ಹತ್ತು ಮಾರಿನೇ ಬೇರೆ ಆಗಿತ್ತು. ಅದಕ್ಕೆಲ್ಲ ಅದು ಪಟ ಪಟ ಹೋತಂತ ಹಗ್ಗ ಕಟ್ಟೀನಿ ದಿಂಡು ಬೀಳಾರ್ದಂಗೆ. ಆಯ್ತು, ಈಗ ಹೋಗಿ ದಿಂಡು ಇಲ್ಲೇ ಹೊಲ್ದಾಗ ಬಿಟ್ಟು ಎದ ಒಳಗೆ ಮನೆಗೆ ಹಿಡ್ಕೊಂಡು ಹೋಗ್ತೀನಿ.